ಅಲ್ಲಿ ತಂದು ವ್ಯಾಪಾರಕ್ಕೆ ರೌಂಡು ಇದ್ದಿದ್ದಾರೆ, ಒಂದು ರೌಂಡು ಬನ್ನಿ ಅಲ್ಲಿ ನೋಡೋಣ ವ್ಯಾಪಾರ ಆಗಿದೆ.
ಗೊತ್ತು ಗೊತ್ತು ಗೊತ್ತು, ನೋಡಿದ್ದೀನಿ.
ಬಳ್ಳಾರಿ ಗಡ್ಡೆ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಅಲ್ಲಿ ನಮಗೆ ಬರೋದಿಲ್ಲ ಅಂಬೋದು ಒಂದು ವರ್ಷ.
ವರ್ಷ ಬರ್ತಿದ್ರು ಇನ್ನೊಂದು ಜೊತೆ ಚೆನ್ನಾಗಿತ್ತು.
ಎಳ್ಸಿದು
ಫೋನ್ ಹಾಕೋ, ಫೋನ್ ಹಾಕೋ.
ಏನು ರೇಟ್ ದೇವ್ರಿದು?
ಅಣ್ಣ ಇದು ಐವತ್ತೈದು ಸಾವಿರ ಹೇಳ್ತಾ ಇದೀವಿ.
ಐವತ್ತೈದು ಹೇಳ್ತಾವ್ರೆ.
ನಾವು ನೋಡ್ತಾ ಇದ್ದೀವಿ ಇವಾಗ.
ಇವ್ರು ನೋಡ್ತಾವ್ರೆ.
ಯಾವೂರು?
ನಮ್ದು ಇಲ್ಲಿ ಚಿಕ್ಕಮುದ್ದೇರಳ್ಳಿ ಅಣ್ಣ.
ಇಲ್ಲಿರೋರೇನಾ?
ಹಾ, ಪಕ್ಕದಲ್ಲಿರೋರೆ.
ಹಾಂ, ನಮ್ದು ಇಲ್ಲಿ ಚಿಕ್ಕಮುದ್ದೇರು ಪಕ್ಕದಾಗಿರೋರೆ. ಜೊತೆಗೊಂದು ಹಾಕೋಣ ಅಂತ ನಾವು ನೋಡ್ತಾ ಇದ್ದೀವಿ. ಅಣ್ಣವ್ರು ಏನೇ ಇನ್ನ ಏನು ಮಾಡ್ತಾರ
ಅವ್ರ ರೇಟ್ ಹೇಳಿದ್ದಾರೆ, ನಿಮ್ಮ ರೇಟ್ ಹೇಳಿ. ಇನ್ನು ಎಳೆ
ತಿರ್ಗಿ ಯಜಮಾನ್ರ ಮೇಲೆ ಹೇಳ್ತಾವನೆ.
ಹಾಂ,
ಪಂಚ ಪಂಚಾಯತ್ ಮಾಡ್ರ ಬರ್ಬೇಕು. ಏನ್ ಮಾಡ್ತಾನೆ ನೋಡೋಣ.
ಎಷ್ಟನ್ನೇ ಒಂದು ಐವತ್ತೈದು.
ಅಣ್ಣ ಅದು ಐವತ್ತೈದು.
ಇವೆಲ್ಲ ಅವೆಲ್ಲ
ಹ್ಮ್, ಇವೆಲ್ಲವೇ.
ಏನು ರೇಟು ಬಾ? ಆಯ್ತಾವಾ?
ಇಲ್ಲ ಇಲ್ಲ ಇಲ್ಲ, ಹೋಗ್ರಿ. ಇವು ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹಾ, ಅಲ್ಲಲ್ಲಿ ಆರಲ್ಲಿ ಆಗಿದ್ದಾವೆ ಇವು.
ಹಾಂ,
ಅವು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದೀವಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಅದು ಕಡೆ ಅಲ್ಲ ಅವು.
ಕಡೆ ಎಲ್ಲ. ಯಾವೂರು?
ನಮ್ದು ಇಲ್ಲಿ ನಂದಿ ಬೆಟ್ಟ,
ನಂದಿ ಬೆಟ್ಟದ ಹತ್ರ, ದೇವನಹಳ್ಳಿ, ಸೀಗೆಹಳ್ಳಿ.
ಸೀಗೆಹಳ್ಳಿ,
ದೊಡ್ಡಬಳ್ಳಾಪುರ ತಾಲೂಕು.
ಹಾಂ,
ದೊಡ್ಡಬಳ್ಳಾಪುರ ತಾಲೂಕೆ.
ವ್ಯಾಪಾರ ಆಗ್ತಿದೆ, ಬರುತ್ತೆ ನೋಡಿ ಈಗ ಎತ್ತುಗಳು. ಏನು ನೀವು ಒಂದೇ ತರ್ತಾವ್ರೆ, ಎರಡು ತೊಗೊಂಡೋಗಿ
ಜೊತೆ ಬರ್ತಾವ್ರು, ಒಂದು ನೋಡ್ತಾವ್ರೆ, ಬಿಡ್ಸು.
ಬಿಡಿಸಿ ಬಿಡಿಸಿ ನೋಡ್ತಾವ್ರೆ.
ಹಾ, ಬಿಡಿಸಿ ಬಿಡಿಸಿ ನೋಡ್ತಾವ್ರೆ.
ಸೊ ನೀವು ಬಳ್ಳಾರಿಯವರು, ವ್ಯಾಪಾರ ನೀವು ಮಾಡ್ತಿರೋದು. ಏನು ರೇಟ್ ಕೇಳಿದ್ದೀರಾ?
ಅವ ಒಂದ್ ಹನ್ನೆರಡು ಆಗ್ಯಾವ.
ಒಂದು ಹದಿಮೂರು.
ಒಂದು ಹದಿಮೂರು. ನೀವೇನು ಹೇಳಿದ್ದೀರಾ ರೇಟು?
ನಾವು ಒಂದು ನಲವತ್ತೇಳು, ಒಂದು ಲಕ್ಷ ಹದಿಮೂರು ಸಾವಿರಕ್ಕ ತೀರ್ಮಾನ ಹಾಕವ್ರೆ.
ಹಾಂ ಹಾಂ,
ಒಂದು ಇಪ್ಪತ್ತು ನಲ್ವತ್ತು ಹೇಳಿದ್ರಿ ಅವ್ರು.
ಅಷ್ಟೊಂದು ಕಮ್ಮಿ ಮಾಡಿಬಿಟ್ರಾ?
ಕೊಯ್ದಾಕ್ಬಿಟ್ರು ಸರ್, ಕೊಯ್ದಾಕ್ಬಿಟ್ರು.
ಹಾಂ,
ಯಜಮಾನ್ರು ಕುತ್ಕೊಂಡು ಕೊಯ್ದಾಕ್ಬಿಟ್ರು ನನ್ನ.
ವ್ಯಾಪಾರ ಅದು, ವ್ಯಾಪಾರ ಬಂದ ಮಾಮೂಲಿ ಅದು.
ಏನು ಮಾಡೋಕ್ಕಾಗಲ್ಲ ಅದು.
ಹಾ
ಹಾಂ,
ಹತ್ತು ಸಾವಿರ ಬರ್ತ್ರಿ, ನಾವು ಊರಿಗೆ ಇಟ್ಕೊಂಡು ಹೋಗಕ್ಕ ಬಾಡಿಗೆ.
ಅವ್ರಿಗೂ ಬಾಡಿಗೆ.
ಏಯ್ ಇಲ್ಲ ನೋಡ್ರಿ, ಎಲ್ಲರೂ ಮೈ ದಪ್ಪ ದಪ್ಪಗಿದ್ರೆ ತಲೆ ದಪ್ಪ ಇದೆ ಅಪ್ಪಂದು. ಬಟ್ಟೆ ಕಟ್ಬಿಡವನೆ, ಎಲ್ಲರಿಗೂ ಟೋಪಿ ಹಾಕ್ಬಿಡ ನೀನು.
ಹಾ, ತಲೆ ಯಜಮಾನ್ರದ್ದು ಮಕ್ಕಳು ಹಾಕ್ತಾವನೆ ಸರ್.
ಹಾಂ ಹಾಂ, ಏನು ನಿನ್ನ ಹೆಸರು?
ಶೇಖಣ್ಣ.
ಶೇಖಣ್ಣ. ಶೇಕ್ ಶೇಕ್ ಮಾಡ್ತೀಯಾ? ಹಾಂ, ನೀನು ಬಳ್ಳಾರಿ?
ಬಿಟ್ರೆ ಬಳ್ಳಾರಿಗೆ ಟಿವಿ ನೋಡ್ತಾರ, ಎತ್ತುಕೊಂಡ ತೋರಿಸ್ವೆ.
ಹಾ, ಬಳ್ಳಾರಿ ಜನ ನೋಡ್ತಾರ.
ಹಾಂ,
ಬಳ್ಳಾರಿ.
ಬಾ ಇಲ್ಲ ಹತ್ರ. ಏ ಬಾತ, ನಾನೇ ಬರ್ತೀನಿ ತಾಳು, ನೀನು ಬರಲಿಲ್ಲ ನಾನೇ ಬರ್ತೀನಿ.
ಏ ಬಾರ ಮಾಮ. ಬೇಡ ಬೇಡ ಸರ್.
ಶೇಖಣ್ಣ ಅಂತ ನೋಡ್ರಿ, ಇದೇ ವ್ಯಾಪಾರ ನಾನು ನಿಂದ
ಒಕ್ಕಲ್ತನ ಮಾಡಕ್ರಿ ಮನೆಗೆ.
ಒಕ್ಕಲ್ತನ.
ಹ್ಞೂ, ಮನೆಗೆ.
ಎಷ್ಟು ಎಕರೆ ಜಮೀನು?
ಹ್ಞೂ, ಹದಿನೈದು ಎಕರೆ ಐತ್ರಿ.
ಹದಿನೈದು ಎಕರೆ. ಏ ಜಮೀನ್ದಾರಪ್ಪ. ಹಾಂ, ಪಟೇಲ.
ಇವರು ವ್ಯಾಪಾರ ಮಾಡಿದ್ದಾರೆ. ಏನು ರೇಟ್ ಮಾತಾಡಿದ್ರೆ ರೆಕಾರ್ಡ್ ಮಾಡಿರಲಿಲ್ಲ ಆವಾಗಲೇ? ಒಂದು ಹದಿಮೂರು, ಒಂದು ನಲವತ್ತು ಹೇಳಿದ್ರು, ಒಂದು ಹದಿಮೂರಕ್ಕೆ ವ್ಯಾಪಾರ ಇದೆ.
ಒಂದು ಹದಿಮೂರು.
ಎತ್ತುಗಳು ಬಂದವು ನೋಡಿ ಈಗ. ನೋಡಿ ಬಂದು ಇವೆ ಜೊತೆ, ಅಲ್ಲೊಂದಿದೆ ಇಲ್ಲೊಂದಿದೆ. ಬಾಗರು ಬಳ್ಳಾರಿಗೆ ಹೋಗುವಂತೆ ಬಾ ನೀನು, ಬಾ ಬಾ ಬಾ.
ಬರ್ಬಿಟ ಬರ್ಬಿಟ.
ಇನ್ನೊಂದು ಹೇಳ್ಕೊಂಬಪ್ಪ.
ಅಲ್ಲೈತೆ ಸರ್, ಅಲ್ಲೈತೆ.
ಎಷ್ಟಲ್ಲೋ
ಅಲ್ಲಿ ಅಲ್ಲಿಗೆ ಅಲ್ಲಿ ಮಾಡೈತೆ, ಅದು ಇನ್ನ ಮಾಡಿಲ್ಲ. ಅಲ್ಲಲ್ಲ ಅದು.
ಅಲ್ಲಾಗಿಲ್ಲ ಮಾತು. ಅದು ನೋಡಿ ಇನ್ನೊಂದು ಬಂತು ಈಗ. ಹಾಂ ಆಯ್ತೇನಪ್ಪ? ಏ ಚೆನ್ನಾಗವಪ್ಪ ಎತ್ತು, ರೇಖೆ ಎಲ್ಲ ಚೆನ್ನಾಗಿದೆ,
ಮೈಕಂಡ್ ಗೀಕಂಡ್ ಚೆನ್ನಾಗ ದನ.
ಎಲ್ಲ ಚೆನ್ನಾಗಿದೆ, ಲಕ್ಷಣವಾಗಿದೆ. ನಾಳೆ ಹಿಂದೆ ಹಿಂದೆ ನೋಡೋಣ, ಹಿಂದೆ ನಮಗೆ ನಮಗೆ ಎಷ್ಟು ಗೊತ್ತಿದೆಯೋ ನೋಡ್ತೀವಿ ಸ್ವಾಮಿ.
ಏನಪ್ಪ?
ಹಾ, ಇರ್ಲಲ್ಲ ಇನ್ನೇನೆ ಮತ್ತೆ ಮುಗಿಸ್ಕೊಂಡು.
ಬಾರಣ್ಣ ಹಿಂಗೆ
ಬಾ ಮಾಮ, ಈ ಕಡೆ ಬಾ.
ನಾವೇ ಯಜಮಾನ್ರೆ, ನಾವೇ ತಗೊಂಡ್ರ.
ಹಿಂಗೆ ಬಾ ಅಣ್ಣ. ನೀವೇ ತೊಗೊಂಡಿರೋದಾ? ಏ ಚೆನ್ನಾಗಿದೆ, ನಸೀಬಿದೆ ಗುರು, ಒಳ್ಳೆ ಎತ್ತುಗಳು. ನೀನೇನಾ?
ಹ್ಞೂ, ಆಚೆ ಆಚೆ ಈಚೆ ನನ್ನ ಮಗ.
ಹಾ, ಆತ ಮಗ.
ಇವನೇ ಯಜಮಾನ ಈಗ.
ಹಾ,
ಹಾ, ಕೊಟ್ಬಿಡೋದ ಮತ್ತೆ ಇನ್ನೇನು ಲಾರಿ ನೋಡ್ಕೊಂಡು ಬಿಟ್ಬಿಡಕ್ ಬರ್ತದೆ.
ತುಂಬ ಒಳ್ಳೇದಾಯ್ತು ಸ್ವಾಮಿ ತೊಗೊಂಡಿದ್ದು. ಕೊಡದೇವರು ಒಳ್ಳೇದಾಗಲಿ ತೊಗೊಂಡವ್ರಿಗೂ.
ಚೆನ್ನಾಗಿದಾವಲ್ಲ.
ಚೆನ್ನಾಗವ, ನನಗೆ ಗೊತ್ತಿದ್ದ ಮಟ್ಟಿಗೆ ಚೆನ್ನಾಗಿದೆ ಎಲ್ಲ. ರೇಖೆ ಗೀಕೆ ಎಲ್ಲ, ಸುಳಿ ಎಲ್ಲ, ರೇಖೆ ಕಣ್ಣಿಂದೆಲ್ಲ, ಕಣ್ಣು ನೋಡಿ ಹೆಂಗಿದೆ. ಲೇಟ್ ಮಾ ಸೂರಪ್ಪ ರುದ್ರೇಗೌಡ ಸಹೋದರಿ. ಬನ್ನಿ ನೋಡೋಣ, ವ್ಯಾಪಾರ ನಡೀತಾ ಇದೆ. ಯಜಮಾನರು
ಎಷ್ಟು ಕೊಟ್ಟಿದ್ದಾನ ಕಾಸು ಅವ್ರು?
ಕೊಡ್ರಿ ನಾ ದುಡ್ಡು.
ಹಾ, ಕೊಡು ಕೊಡು.
ಐವತ್ತು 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 ಸಾವಿರ. ಕೂತ್ಕೋಬೇಡ ಇಲ್ಲಿ, ಬೇಡ ಕೂತ್ಕೋಬೇಡ.
ದಿಲಿಲ್ಲ ದಿಲಿ
ಯಜಮಾನ್ರ ಕೊಡೋರು ಅವರು ಎತ್ತು
ಹಾ, ಎತ್ತಕೊಳ್ಳೋರು.
ನಾವು ತಾಂಡ್ರ
ಕೊಳ್ಳೋರು. ಯಾವೂರು?
ಶ್ರವಣ ಬೆಳಗೊಳ,
ಶ್ರವಣ ಬೆಳಗೊಳ.
ಬೇಲೂರು,
ಶ್ರವಣ ಬೆಳಗೊಳ, ಶ್ರವಣ ಬೆಳಗೊಳ, ಆ ಗೊಮಟೇಶ್ವರ
ಶರಣಬೆಳಗೊಳ, ಗೊಮಟೇಶ್ವರ.
ಸರ್, ನಾವು
ಈ ಎತ್ತು ತೊಗೊಂಡ್ರ ಜೊತೆ
ಹಿಂದ್ಗಡೆ ಕರ.
ಕರ.
ಎರಡು
ಹಾ, ಎರಡು.
ಜೊತೆ ಎಷ್ಟು ಎಷ್ಟು ತೊಗೊಂಡ್ರ?
ಹಾ, ಒಂದು ಲಕ್ಷ ಮೂವತ್ತೈದು ಸಾವಿರ.
ಒಂದು ಲಕ್ಷದ ಮೂವತ್ತೈದು ಸಾವಿರ ತೊಗೊಂಡವ್ರೆ. ಯಜಮಾನ್ರು ಹೇಳಿದ್ದೀರೇನು ರೇಟು?
ಯಜಮಾನ್ರು ಹೇಳ್ತೀರಿ ಎರಡು ಸಾವಿರ, ಎರಡು ಲಕ್ಷ ಹೇಳ್ತಿದ್ರು.
ಇವರೇನಾ?
ಹಾ, ಇವ್ರೆ.
ಯಾವೂರು?
ನಾವು ವೀರಾಪುರ.
ವೀರಾಪುರ. ಚೆನ್ನಾಗವೆ ಕರುಗಳು. ಮನೇಲೇ ಹುಟ್ಟವಾ
ಇಲ್ಲ, ತಾವು ತಾಮಂತ.
ತಂದಿದ್ದವು.
ತಂದಿರೋದು.
ತಮ್ಮ ಹೆಸರು?
ಬಸವರಾಜು.
ಬಸವರಾಜ್. ತಮ್ಮ ಹೆಸರು ದಾಡಿ ಸ್ವಾಮಿ?
ಮಂಜು ಅಂತ.
ಮಂಜು.
ಎಮ್ಮೆ ಮಂಜು ಅಂತ.
ಇದು ಇದ್ಯಾರ್ದಿತ್ತು?
ಇವು ಇಲ್ಲಿ ಮೇಷ್ಟ್ರವು ಇಲ್ಲಿ.
ಕೆಲವ್ರೆ
ಅಜಯ್, ಇದು
ಇಲ್ಲೆಲ್ಲ ಹೋಗವ್ರೆ.
ಹಾಂ, ನೀವು ಮಾಡಿ, ನೀವು ವ್ಯಾಪಾರ ಮಾಡಿ.
ದುಡ್ಡಾಗ ಹಾಕೋಣ ಆಯ್ತಾ?
ಈಗ ಅವರು ವ್ಯಾಪಾರ ಮಾಡಿರೋದು ಎತ್ತುಗಳು ತೋರಿಸ್ತೀನಿ ನಿಮಗೆ. ಇವೇ ಸೇಲ್ ಆಗಿರೋದು ಈಗ. ಇನ್ನು ಹಾಲು ಕುಡಿ ಹೆಂಗೆ ಮಾಡುತ್ತೆ ನೋಡಿ ಅದು. ಭೀಮಾ, ಏ, ಇದು ನಾನು ಮಾಡಿದ್ದಲ್ಲ ಭೀಮಾ. ಏ, ಇವು ಕೆಂಗೇರಿನೆಲ್ಲ ತಂದಿದ್ದು, ಕೆಂಗೇರಿನಲ್ಲಿ ಇತ್ತಿದ್ದು.
ಅಣ್ಣ, ಏನ್ ಬೆಲೆ ಹೇಳ್ತಾರೆ ಅಣ್ಣ? ಒಂದು ಮೂವತ್ತು.
ಒಂದು ಮೂವತ್ತು. ಬೀದೂರಿ ರೀ. ಯಾರದು ಓನರು?